Hey guys, welcome back. ಹಾಗಲಕಾಯಿ ಪಲ್ಯನ ನಾನು ಇಲ್ಲಿ ಫ್ರೈ ಮಾಡಿ ಮಾಡ್ಲಿಕ್ಕತ್ತೀನಿ. ಹಾಂ, ಇದು ಕೈ ಜಾಸ್ತಿ ಬರಲ್ಲ ಈ ಥರ ಫ್ರೈ ಮಾಡಿ ಮಾಡೋದ್ರಿಂದ. ಆಮೇಲೆ ಬೆಲ್ಲ, ಆಮೇಲೆ ಹುಣ್ಸೆಹಣ್ಣು ಹಾಕೋ ಅವಶ್ಯಕತೆನೇ ಇರಲ್ಲ ಈ ಪಲ್ಯಕ್ಕೆ. ಚಪಾತಿ ರೊಟ್ಟಿ ಜೋಡಿ ಭಾರಿ ಚಲೋ ಅನಿಸುತ್ತೆ ಈ ಪಲ್ಯ. ರೈಸ್ ಜೋಡಿನೂ ಟ್ರೈ ಮಾಡ್ಬೋದು. ಇದು ನಾನು ಮೂರನೇ ಸರಿ ಟ್ರೈ ಮಾಡ್ಲಿಕ್ಕತ್ತೀನಿ ಈ ಪಲ್ಯ. ಫಸ್ಟ್ ಟೈಮ್ ನಮ್ಮ ಮನೆಯವ್ರು ಮಾಡಿದ್ರು, ಭಾರಿ ಚಲೋ ಅನ್ಸುತ್ತೆ ಪಲ್ಯ. ನಾನು ಯಾವ ರೀತಿ ಮಾಡಿ ನೋಡಿರಿ, ಈ ಥರ ಟ್ರೈ ಮಾಡಿರಿ, ನಿಮ್ಗೆ ಇಷ್ಟ ಆಗ್ತೈತಿ. ವೀಕ್ಲಿ ಒನ್ಸ್ ಆದರೂ ನೀವು ಪಲ್ಯ ಮಾಡೇ ಮಾಡ್ತೀರ ಮನೆಯೊಳಗೆ. ಹಾಗಲಕಾಯಿ ಫ್ರೈ ಮಾಡ್ಕೋಬೇಕಾಗ್ತೈತಿ. ಈಗ ಸಣ್ಣ ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಈಗ ಒಂದು ತೆವಿ ಇಟ್ಕೊಂಡು ತೆವಿ ಒಳಗೆ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕಾಗ್ತೈತಿ. ಹಾಗಲಕಾಯಿನ ಸಣ್ಣ ಕಟ್ ಮಾಡ್ಕೊಳ್ರಿ, ಯಾವುದೇ ಕಾರಣಕ್ಕೂ ದಪ್ಪ ದಪ್ಪ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಂದ್ರೆ ಫ್ರೈ ಮಾಡೋದು ಚಲೋ ಅನ್ಸಂಗಿಲ್ಲ. ಸಣ್ಣ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಹಾಂ, ನೀವು ಇದೇ ಏನು ಯಾವ ತವಾದ್ರೊಳಗೆ ನೀವು ಫ್ರೈ ಮಾಡ್ಕೊಂಡ್ರೆ ಅದರೊಳಗೆ ಈ ಥರ ಪಲ್ಯನೂ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಬೇರೆ ಕಡೆ ಒಳಗೆ ಮಾಡಿ ತೋರಿಸ್ಲಿಕ್ಕತ್ತೀನಿ. ಹಾಗೇನೆ ಟ್ರೈ ಮಾಡ್ಕೊಂಡು ಒಂದು 10 ನಿಮಿಷದಾಗ ಈ ಪಲ್ಯ ರೆಡಿ ಆಗಿ ಹೋಗ್ಬಿಡ್ತೈತಿ. ಸ್ವಲ್ಪ ಫ್ರೈ ಮಾಡೋಕೆ ಒಂದಿಷ್ಟು ಟೈಮ್ ತೊಗೊತದೆ ಅಷ್ಟೇ. ಇಲ್ಲಿ ಸ್ವಲ್ಪ ಒಂದರೊಳಗೆ ಹಿಡ್ಸಲ್ಲ ಅಂತ ಬಿಟ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊಂಡು, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಪಲ್ಯ ಒಗ್ಗರಣೆ ನಾನು ರೆಡಿ ಮಾಡ್ಕೊತೀನಿ. ಇಲ್ಲಿ ಪಲ್ಯಕ್ಕೆ ನಾರ್ಮಲ್ ಅಂತೂ ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಮೀಡಿಯಮ್ ಸೈಜು 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ನಾನು ಈ ಪಲ್ಯ ಮಾಡೀನಿ ಅಷ್ಟೇ. ಭಾರಿ ಚಲೋ ಅನ್ಸೈತೆ ನೋಡಿರಿ, ಟ್ರೈ ಮಾಡಿರಿ. ಅಂದ್ರೆ ಜಾಸ್ತಿ ಜನ ಫ್ರೈ ಮಾಡಿಕೊಂಡು ಸೈಡಿಗೆ ತಿಂತೀವಿ ನಾವು. ಇನ್ನು ಕೆಲವೊಬ್ಬರು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಬಿಟ್ಟು ಪಲ್ಯ ಮಾಡ್ಕೋತಾರೆ. ಈ ಥರ ಫ್ರೈ ಮಾಡಿ ಮಾಡೋದು ಒಂಥರ ಡಿಫ್ರೆಂಟ್. ಚಪಾತಿಗಂತೂ ಭಾರಿ ಚಲೋ ಅನಿಸ್ತೈತಿ, ಎಲ್ಲರೂ ಇಷ್ಟಪಡ್ತಾರೆ. ಒಂದ್ಸರಿ ಟ್ರೈ ಮಾಡಿರಿ ಪಲ್ಯ. ಆಮೇಲೆ ಒಗ್ಗರಣೆ ನಾನಿಲ್ಲಿ ಶೇಂಗಾ ಪೌಡ್ರ್ ಹಾಕ್ಕೊಂಡೀನಿ. ಶೇಂಗಾ ಪೌಡ್ರ್ ಇಲ್ಲದೆ ಪಲ್ಯಗಳು ಆಗಂಗಿಲ್ಲ ನೋಡಿರಿ ಉತ್ತರ ಕರ್ನಾಟಕದವ್ರ ಕಡೆ. ನಮಗೆ ಜಾಸ್ತಿ ಶೇಂಗಾ ಪೌಡ್ರ್ ಕೆಲವೊಂದು ರೆಸಿಪಿಗೆ ಬೇಕೇ ಬೇಕಾಗ್ತೈತಿ. ಸ್ವಲ್ಪ ಒಂದು 2-3 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಶೇಂಗಾ ಪೌಡ್ರ್ ಹಾಕ್ಕೊಂಡೀನಿ. ಖಾರ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡಿರಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ಟೊಮೆಟೊದೆಲ್ಲ ಇದು ಮಾಡಿಕೊಂಡು. ಆಮೇಲೆ ಇವೆಲ್ಲ ಆ್ಯಡ್ ಮಾಡ್ಕೊಂಡು ನೋಡಿರಿ. ಮಿಕ್ಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕಂಗಿಲ್ಲ, ಗ್ರೇವಿ ಜಾಸ್ತಿ ಇದಾಗಬಾರ್ದು ನೋಡಿರಿ. ಸ್ವಲ್ಪ ಅಷ್ಟು ನೀರು ಹಾಕ್ಕೊಂಡು ಈ ಥರ ನಾನು ಮಾಡ್ಕೊಂಡೀನಿ ಅಷ್ಟೇ ಪಲ್ಯ. ಮಸ್ತ್ ಅನಿಸ್ತೈತಿ, ಪ್ಲೀಸ್ ಟ್ರೈ ಮಾಡಿರಿ ಪಲ್ಯ. ಆಮೇಲೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ ಜೊತೆನೂ ಶೇರ್ ಮಾಡ್ಕೊಡ್ರಿ ಅಂತ ಹೇಳ್ತೀನಿ. Thank you for watching.